ಈ ದಿವಸ ಹೊನ್ನಾಳಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ದೇಶ ಕಂಡ ಅಪ್ರತಿಮ ರಾಜಕಾರಣಿ, ಕವಿ ಮನಸ್ಸಿನ ರಾಜಕಾರಣಿ, ಜಗತ್ತಿನಲ್ಲಿ ಒಂದು ದೇಶಕ್ಕೆ ಅತ್ಯಂತ ಗೌರವವನ್ನು ಕೊಟ್ಟಿರ್ತಕ್ಕಂಥ ಕಾಲಘಟ್ಟದಲ್ಲಿ ಈ ದೇಶವನ್ನು ಎರಡು ಬಾರಿ ಪ್ರಧಾನಮಂತ್ರಿಯಾಗಿ ಆಳಿರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿಯವರ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಅವರ ನೂರನೇ ವರ್ಷದ ಜನ್ಮದಿನಾಚರಣೆಯನ್ನು ಇವತ್ತು ರಾಷ್ಟ್ರಾದ್ಯಂತ ಎಲ್ಲ ಸಂಘಟನೆಗಳು ಕೂಡ ಆಚರಣೆಯನ್ನು ಮಾಡ್ತವೆ. ನಮ್ಮ ಹೆಮ್ಮೆಯ ಪ್ರಧಾನಿ ದೇಶಕ್ಕೆ ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ಬಹುಶಃ ಪ್ರಪಂಚದಲ್ಲಿ ಇಷ್ಟೊಂದು ಒಬ್ಬ ವಿದೇಶಾಂಗ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಇದ್ದರೆ ಅದು ಪ್ರಪಂಚದಲ್ಲಿ ಭಾರತಕ್ಕೆ, ಭಾರತ ದೇಶದಲ್ಲಿ ಅವತ್ತಿನ ಸಚಿವರಾಗಿರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ. ಅವರು ಭಾಳ ಕಷ್ಟ ಕಾಲದಲ್ಲಿ ಈ ದೇಶದಲ್ಲಿ ಮೊದಲು ಕಾಂಗ್ರೆಸ್ಸೇತರವಾಗಿ ದೇಶಕ್ಕೆ ಪ್ರಧಾನಮಂತ್ರಿ ಆಗ್ತಕ್ಕಂಥ ಪ್ರಯತ್ನವನ್ನು ಮಾಡಿರ್ತಕ್ಕಂಥದ್ರಲ್ಲಿ ಯಶಸ್ವಿ ಆದರು. ಅವ್ರು ಬಂದಿರತಕ್ಕಂಥ ಕಾಲಘಟ್ಟದಲ್ಲಿ ನಮಗೂ ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಜಗತ್ತಿನಲ್ಲಿ ಭಾರತ ದೇಶವನ್ನು ದರಿದ್ರ ರಾಷ್ಟ್ರ ಅಂತ ಕರೀತಾ ಇದ್ದರು. ಇವತ್ತು ಪೋಖ್ರಾನಲ್ಲಿ ಅಣುಬಾಂಬನ್ನು ಸ್ಫೋಟ ಮಾಡೋದ್ರ ಮುಖಾಂತರ ಎಲ್ಲ ಜಗತ್ತಿನ ಸರ್ವಶ್ರೇಷ್ಠದ ಸಾಲಿನಲ್ಲಿ ನಾವು ಕೂಡ ನಿಂತಿದ್ದೇವೆ. ಭಾರತವು ಕೂಡ ಸಶಕ್ತವಾಗಿರ್ತಕ್ಕಂಥ ದೇಶ, ನಾವು ಕೂಡ ಎಲ್ಲ ರೀತಿಯಲ್ಲಿ ಸನ್ನದ್ಧರಾಗಿದ್ದೇವೆ ಅಂತೇಳಿ ಜಗತ್ತಿಗೆ ಸ್ವತಂತ್ರ ಬಂದು ನೂರು ವರ್ಷಗಳ ಹತ್ರ ಬಂದರೂ ಕೂಡ ಅವರ ಅಧಿಕಾರದ ಅವಧಿನಲ್ಲಿ ಕೊಟ್ಟಿರ್ತಕ್ಕಂಥ ಕೀರ್ತಿ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯನ್ನು ತರ್ತದೆ. ಹಾಗೆಯೇ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳಿಗೆ, ಕಟ್ಟಕಡೆ ಹಳ್ಳಿ ಶಾಲೆಗಳಿಗೂ ಕೂಡ ಸರ್ವ ಶಿಕ್ಷಣ ಅಭಿಯಾನದಿಂದ ಸುಣ್ಣ ಬಣ್ಣಗಳನ್ನು, ಶಾಲಾ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ವೈಜ್ಞಾನಿಕ ಪಠ್ಯ ಚಟುವಟಿಕೆಗಳನ್ನು ಗೋಡೆ ಬರಹದ ಮುಖಾಂತರ ಜಗತ್ತಿಗೆ ತೋರಿಸುವಂಥ ಕೆಲಸವನ್ನು ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾಡಿದ್ರು. ಜೊತೆಗೆ ಭಾರತ ದೇಶದಲ್ಲಿ ಅಂದರೆ ನಮ್ಮ ಹೆಣ್ಮಕ್ಳು ಇವತ್ತು ಬ್ಯಾಂಕಿಗೆ ಹೋಗ್ತಾರೆ ಅಂತೇಳಿದರೆ ಅವರ ಕಾಲ ಕಾಲಘಟ್ಟದಲ್ಲಿ ಶ್ರೀಶಕ್ತಿ ಸ್ವಸಹಾಯ ಸಂಘ ಮತ್ತು ಸ್ವಸಹಾಯ ಗುಂಪುಗಳ ರಚನೆಯನ್ನು ಮಾಡೋದ್ರ ಮುಖಾಂತರ ಮಹಿಳಾ ಸಬಲೀಕರಣವನ್ನು ಮಾಡ್ತಕ್ಕಂಥ ಒಂದು ಹೆಮ್ಮೆಯ ಹೆಜ್ಜೆಯನ್ನು ಇಟ್ಟಿರ್ತಕ್ಕಂಥ ಕೀರ್ತಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಸಲ್ತದೆ. ಅವರು ಇರುವಂಥ ಅಧಿಕಾರದ ಅವಧಿಯಲ್ಲಿ ಬ್ರಹ್ಮಚಾರಿಯಾಗಿ ಇಡೀ ದೇಶವನ್ನು ಅತ್ಯುನ್ನತ ಸ್ಥಾನಕ್ಕೆ ತರುವಂಥ ಕೆಲಸವನ್ನು ವಾಜಪೇಯಿ ಅವರು ಮಾಡಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ, ಇನ್ನೂ ಅವರಿಗೆ ಕೀರ್ತಿ ಹೆಚ್ಚಿಸಲಿ ಅಂತೇಳಿ ಭಾರತ ರತ್ನ ಪ್ರಶಸ್ತಿಯನ್ನು ಒಳಗೊಂಡಂಥ ಅನೇಕ ಪ್ರಶಸ್ತಿಗಳು ಕೂಡ ಅವರಿಗೆ ಲಭಿಸುವಂಥ ಆಗಲಿ ಅಂತಕ್ಕಂಥ ಆಶಾದಾಯಕ ಮಾತುಗಳನ್ನ ಹೇಳ್ತಾ ಅವರ ಹುಟ್ಟುಹಬ್ಬಕ್ಕೆ ಇವತ್ತು ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತ ಮಾತೆ ಸುಪುತ್ರ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಭಾರತ ರತ್ನ, ದೇಶ ಕಂಡ ಅಪ್ರತಿಮ ಹೋರಾಟಗಾರರು, ಧೀಮಂತ ನಾಯಕರು, ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸೋದ್ರಲ್ಲಿ ಮುಂಚೂಣಿ ಇರ್ತಕ್ಕಂತಹ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು ಇವತ್ತು ನೂರನೇ ಜನ್ಮದಿನವನ್ನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಸುಶಾಸನ ದಿನಾಚರಣೆಯಾಗಿ, ಅಂದರೆ ಉತ್ತಮ ಆಡಳಿತ ದಿನಾಚರಣೆಯಾಗಿ ಘೋಷಣೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಮಾಜಿ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಸೇರಿಕೊಂಡು, ಇವತ್ತು ಕಾರ್ಯಕರ್ತರು ಎಲ್ಲರೂ ಸೇರಿಕೊಂಡು ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂತಹ ಈ ಒಂದು ಹೊರ ರೋಗಿ ಮತ್ತು ಒಳ ರೋಗಿಗಳಿಗೆ ಹಣ್ಣು ಅಪ ಹಣ್ಣು ಹಂಪಲನ್ನು ವಿತರಣೆ ಮಾಡೋದ್ರ ಮುಖಾಂತರ ವಿಶೇಷವಾಗಿ ಇವತ್ತು ನಾವಲ್ಲಿ ಒಂದು ಅವರ ನೂರು ದಿನ ನೂರನೇ ದಿನ ಜನ್ಮದಿನದ ಪ್ರಯುಕ್ತ ಒಂದು ಗಿಡವನ್ನು ಸಹ ನಾವು ಅಲ್ಲಿ ಪಾರ್ಕಲ್ಲಿ ನೆಡ್ತಾ ಇದ್ದೀವಿ. ಈಗ ಆ ಒಂದು ಗಿಡವನ್ನು ನೆಡೋದ್ರ ಮುಖಾಂತರ ಆ ಆ ಧೀಮಂತ ನಾಯಕ ಕೊಟ್ಟಂತಹ ದೇಶಕ್ಕೆ ಕೊಟ್ಟಂತಹ ಕೊಡುಗೆಯಾಗಿ ಇವತ್ತು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಪಿ ವಿ ನರಸಿಂಹರಾವ್ ಅವರು ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ವಿಶ್ವಸಂಸ್ಥೆಯಲ್ಲಿ ಏನು ಜಮ್ಮು ಕಾಶ್ಮೀರ ವಿಚಾರವನ್ನು ಪ್ರಸ್ತಾವನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಪಾಕಿಸ್ತಾನ ಪರ ಒಲವು ತೋರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿಂದ ಹೋಗಿರ್ತಕ್ಕಂತಹ ಅಂದಿನ ವಿದೇಶಾಂಗ ಸಚಿವರಾಗಿರ್ತಕ್ಕಂಥ ಸಲ್ಮಾನ್ ಖುರ್ಷಿದ್ ಮತ್ತು ತಂಡಗಳು ಏನು ಈ ಸಮರ್ಥವಾಗಿ ವಾದನ ಮಂಡದೆ ಇನ್ನೇನು ಕಾಶ್ಮೀರ ಕೈತಪ್ಪಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಪಿ ವಿ ನರಸಿಂಹರಾವ್ ತತ್ಕ್ಷಣ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಕಾಲ್ ಮಾಡ್ತಾರೆ. ತತ್ಕ್ಷಣ ನೀವು ವಿಶ್ವಸಂಸ್ಥೆಗೆ ಹೋಗ್ಬೇಕು, ಅಲ್ಲಿ ನಮ್ಮ ಭಾರತ ಪರವಾಗಿ ಮಂಡನೆ ಸರಿಗಾಗ್ತಾ ಇಲ್ಲ, ಕೈತಪ್ಪಿ ಹೋಗ್ತಕ್ಕಂಥದ್ದನ್ನ ತಡಿ ತಡಿ ತಡಿಬೇಕಂತ ಹೇಳಿದ ತಕ್ಷಣ ಅಟಲ್ ಬಿಹಾರಿ ವಾಜಪೇಯಿ ಅವರು ವಿಶ್ವಸಂಸ್ಥೆಗೆ ಹೋಗಿ ಕಾಶ್ಮೀರ ವಿಚಾರವಾಗಿ ಅಲ್ಲ ನಮ್ಮ ಕಾಶ್ಮೀರ ನಮ್ಮ ಅವಿಭಾಜ್ಯ ಅಂಗ ಅಂತ ಪ್ರಸ್ತಾಪನೆ ಮಾಡಿ ಪಾಕಿಸ್ತಾನಕ್ಕೆ ಮುಖಾಮುಖ ಮಾಡ್ತಕ್ಕಂತಹ ಪ್ರಧಾನಮಂತ್ರಿಗಳು ಎಲ್ಲರೂ ಇಷ್ಟಪಡ್ತಕ್ಕಂತಹ ಯಾರಿಗೂ ಜಾತಿ ಭೇದ ಮಾಡದೆ ಎಲ್ಲರನ್ನೂ ಒಳಗೊಂಡಂತಹ ಒಳ್ಳೆ ಆಡಳಿತ ಕೊಟ್ಟಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರು ಇಂಥ ಧೀಮಂತ ನಾಯಕ, ಅಂತ ನಾಯಕನ ಪಡೆದಂತಹ ಭಾರತ ದೇಶ ನಾವೆಲ್ಲ ಬ ಧನ್ಯರು. ಆ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ನಾವೆಲ್ಲ ಒಂದು ಹಲವಾರು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಬಂದು ಈ ಒಂದು ಸೇವೆ ಮಾಡೋದ್ರ ಮುಖಾಂತರ ಆ ಮಹಾನ್ ಚೇತನನ ಪುಣ್ಯ ಜನ್ಮದಿನಕ್ಕೆ ಆ ಒಂದು ಕೊಡುಗೆಯಾಗಿ ನಾವು ಕೆಲಸ ಮಾಡಿದ್ವಿ. ಎಲ್ಲರಿಗೂ ನಮಸ್ಕಾರ.
ದಿನ ಅತ್ಯುತ್ತಮವಾದಂಥ ದಿವಸ ಇವತ್ತೆ. ಯಾಕೆ ಅಂದರೆ ಈ ದೇಶ ಕಂಡಂಥ ಹೆಮ್ಮೆಯ ಮಾಜಿ ಪ್ರಧಾನಿಗಳು ಅಟಲ್ ಬಿಹಾರಿ ವಾಜಪೇಯಿ ಅವರು ಅವರ ಜನ್ಮದಿನ ಕಾರ್ಯಕ್ರಮದಲ್ಲಿ ಇವತ್ತೇ ಆಸ್ಪತ್ರೆ ಮತ್ತು ಕೆಲವು ಕಾರ್ಯಕ್ರಮದಲ್ಲಿ ಹಣ್ಣು ಹಂಪಲು ಹಂಚುವ ಮೂಲಕ ಜೊತೆಗೆ ಇವತ್ತೇ ಅನೇಕ ವಿರೋಧ ಪಕ್ಷದವರಿರಲಿ, ವಾಜಪೇಯಿ ಅಂದರೆ ಆ ಮನುಷ್ಯನ ಬಗ್ಗೆ ಯಾರೂ ಕೂಡ ಚಕಾರ ಎತ್ತುವಂಥ ಅಲ್ಲ, ಅಂಥ ವ್ಯಕ್ತಿತ್ವ ಇರ್ತಕ್ಕಂಥ ವಾಜಪೇಯಿ ಅವರು ಇವತ್ತೇ ಈ ಈ ದೇಶದಲ್ಲಿ ಅನೇಕ ರಸ್ತೆಗಳು ಜೊತೆಗೆ ಏನು ಇಡೀ ವಿಶ್ವದಲ್ಲೇ ಹೆಮ್ಮೆಯ ಪುತ್ರ ಅಂತ ಅಂದರೆ ತಪ್ಪಾಗಲಾರ್ದು ವಾಜಪೇಯಿ ಅವರು ಅಂತ ಅಂಥವ್ರದ್ದು ಇವತ್ತು ನೂರನೇ ಜನ್ಮದಿನ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿ ಬಿ ಜೆ ಪಿ ಎಲ್ಲ ಮುಖಂಡರು ಈ ಹೊನ್ನಾಳಿಯಲ್ಲಿ ಕಾರ್ಯಕ್ರಮವನ್ನು ಮಾಡಿದಂಥ ತಾ ಸಹಕರಿಸಿದಂಥ ಎಲ್ಲ ಡಾಕ್ಟರ್ಗಳಿಗೂ ಮತ್ತು ರೋಗಿಗಳಿಗೂ ಧನ್ಯವಾದಗಳು ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ.
ಅಜಾತಶತ್ರು, ನಾಡು ಕ ದೇಶ ಕಂಡಂಥ ಧೀಮಂತ ನಾಯಕ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ನೂರನೇ ಜನ್ಮದಿನದ ಶುಭಾಶಯಗಳನ್ನು ಎಲ್ಲರಿಗೂ ಕೋರುತ್ತಾ, ಈ ದಿನ ಹೊನ್ನಾಳಿ ಪಟ್ಟಣದಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಹಣ್ಣು ಬ್ರೆಡ್ ವಿತರಣೆ ಮಾಡೋದರ ಮುಖಾಂತರ ವಿಶೇಷವಾಗಿ ವಾಜ ವಾಜಪೇಯಿ ಅವರ ನೂರನೇ ಹುಟ್ಟುಹಬ್ಬವನ್ನು ಅತ್ಯಂತ ಯಶಸ್ವಿಯಾಗಿ ನಾವು ಇವತ್ತು ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಹಾಗೂ ಮುಖಂಡರುಗಳು, ಬಿ ಜೆ ಪಿಯ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಆಚರಣೆಯನ್ನು ಮಾಡಿದ್ದೇವೆ. ಅದೇ ರೀತಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ದೇಶಕ್ಕೆ ಅಪ್ರತಿಮವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರು ನರೇಂದ್ರ ಮೋದಿ, ಯೋಗಿ ಆದಿತ್ಯನಾಥ ಇಂಥ ಸ- ಸಾವಿರಾರು ನಾಯಕರುಗಳನ್ನು, ಕಾರ್ಯಕರ್ತಗಳನ್ನು ಇವತ್ತು ಹುಟ್ಟಿ ದೇಶ ಇವತ್ತು ಹುಟ್ಟು ಹಾಕಿ ದೇಶವನ್ನು ಇವತ್ತು ಪ್ರಪಂಚದಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ತರುವಲ್ಲಿ ಮ್, ಬುನಾದಿಯನ್ನು ಹಾಕಿಕೊಟ್ಟಂಥ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ದೇವರು ಆತ್ಮಕ್ಕೆ ಶಾಂತಿಯನ್ನು ಕೋ ನೀಡಲಿ ಅಂತ ಕೇಳ್ತಾ ಮಾತನಾಡೋ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್ ಕರ್ನಾಟಕ.